ಪರಮಹಂಸನ ಸುಳಿವು ಸಾಕ್ಷಾತ್ ಸರಸಿಜಾಕ್ಷನ ಲೀಲೆಗಡ ನಮ್ಮ ರಸನಭ್ಯುದಯ ಪ್ರಪಂಚವಿದೆಂದು ನಗರದಲ್ಲಿ ಹರಹಿದನು ಹರಿವಾರ್ತೆಯನು. ತಾನ್ ಅರಿಯದಂತಿರೇ. ಬಳಿಕ ನೀಲಾಂಬರನು ಬಹಳೋತ್ಸವದೊಳ್ ಐದಿದನಾತನಿದ್ದೆಡೆಗೆ.
ಕುಮಾರವ್ಯಾಸನ ನಾಟಕೀಯ ಪ್ರಸಂಗಗಳಲ್ಲಿ ಆದಿಪರ್ವದಲ್ಲಿ ಬರುವಂತಹ ಸುಭದ್ರಾ ಕಲ್ಯಾಣ ನಿಜವಾಗಿಯೂ ಒಂದು ಅಪರೂಪವಾದಂತಹ ಪ್ರಸಂಗ. ಆ ಪ್ರಸಂಗದ 28ನೇ ಪದ್ಯದಲ್ಲಿ ನಾವಿದ್ದೇವೆ. ಆ ಪದ್ಯ ಹೀಗಿದೆ: ಪರಮಹಂಸನ ಸುಳಿವು ಸಾಕ್ಷಾತ್ ಸರಸಿಜಾಕ್ಷನ ಲೀಲೆಗಡ. ಅದು ಹಿಂದೆ ನಿನ್ನೆ ದಿವಸಗಳಲ್ಲಿ ನಡೆದಂತಹ ಕಾವ್ಯಭಾಗ ಎಲ್ಲ ಗೊತ್ತಿರೋದ್ರಿಂದ ಅದರ ವಿಷಯಗಳನ್ನೇನು ನಾನು ಹೇಳೋಕ್ಕೆ ಹೋಗೋದಿಲ್ಲ, ನೇರವಾಗಿ ಆ ಪದ್ಯಕ್ಕೆ ವ್ಯಾಖ್ಯಾನವನ್ನು ಮಾಡ್ತೀನಿ. ಆ ವಿವೇಕ ಚಿಂತಾಮಣಿಯಲ್ಲಿ ಒಂದು ಮಾತನ್ನು ಬರೆದಿದ್ದಾರೆ. ಯತಿಯು ಪ್ರವೃತ್ತಿ ಭೇದದಿಂ ಕುಟೀಚಕ ಬಹುದಕ ಹಂಸ ಪರಮಹಂಸಮೆಂಬ ನಾಲ್ಕು ತೆರನಾಗಿರ್ಪರ್ ಅಂತ ಬರೆದಿದ್ದಾರೆ. ಅಂದರೆ ಈ ಯತಿಗಳಲ್ಲಿ ಶ್ರೇಷ್ಠರಾದಂತಹ ಯತಿಗಳಲ್ಲಿ ಪರಮಹಂಸರು ಅನ್ನೋ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ. ಅಲ್ಲಿ ಅವರ ಯತಿಯ ಪ್ರವೃತ್ತಿ ಭೇದದಿಂ, ಅವರ ಆಚರಣೆಗಳ ಮೇಲೆ ಅವರ ಸ್ಥಾನ ಮತ್ತು ಗೌರವಾದರಗಳು ಅವರಿಗೆ ಪ್ರಾಪ್ತವಾಗುತ್ತೆ ಅಂತ ಅದು ಅರ್ಥ. ಹಾಗಾಗಿ ಅದರಲ್ಲಿ ಕುಟೀಚಕರು ಅನ್ನೋ ಒಂದು ವರ್ಗದ ಸನ್ಯಾಸಿಗಳಿರ್ತಾರೆ, ಆಮೇಲೆ ಬಹುದಕರು ಅಂತ ಇರ್ತಾರೆ, ನಂತರ ಹಂಸರು ಅಂತ ಇರ್ತಾರೆ, ಅನಂತರ ಶ್ರೇಷ್ಠ ವರ್ಗದ ಸನ್ಯಾಸಿಗಳನ್ನು ಪರಮಹಂಸರು ಅನ್ನೋ ಒಂದು ಸ್ಥಾನವನ್ನು ಕೊಟ್ಟು ಅವರಿಗೆ ಗೌರವವನ್ನು ನೀಡಲಾಗಿದೆ. ಕುಟೀಚಕ ಅಂತಂದರೆ ಬರೀ ಗುಡಿಸಲಲ್ಲೇ ವಾಸ ಮಾಡುವಂಥವನು. ಸದಾಕಾಲ ಅವನು ಎಲ್ಲೆಲ್ಲಿ ಸಂಚಾರ ಮಾಡ್ತಾನೋ ಆ ಸನ್ಯಾಸಿ ಗುಡಿಸಲುಗಳನ್ನು ಕಟ್ಟಿಕೊಂಡು ಗುಡಿಸಲುಗಳಲ್ಲೇ ವಾಸ ಮಾಡುವಂಥವನು. ಬಹುದಕ ಅಂತಂದರೆ ಆ ಸನ್ಯಾಸಿ ಎಲ್ಲೆಲ್ಲಿ ಸಂಚಾರ ಮಾಡ್ತಾನೋ ಅಲ್ಲಿ ಬರೀ ನೀರನ್ನು ಕುಡಿದುಕೊಂಡು, ನೀರನ್ನೇ ಕುಡಿದುಕೊಂಡು ಅವನು ಜೀವನವನ್ನು ನಡೆಸುವಂಥವನು. ಹಂಸ ಅನ್ನೋದು ಒಂದು ವರ್ಗದ ಸನ್ಯಾಸಿ ಪಂಗಡ, ಪರಮಹಂಸ ಅನ್ನೋದು ಅತ್ಯಂತ ಶ್ರೇಷ್ಠ ವರ್ಗದ ಸನ್ಯಾಸಿಯ ಪಂಗಡ ಅಂತ ಹೇಳಿ ಒಂದು ಮಾತಿದೆ. ಹೀಗೆ ಆ ಪರಮಹಂಸನ ಸುಳಿವು ಸಾಕ್ಷಾತ್ ಸರಸಿಜಾಕ್ಷನ ಲೀಲೆಗಡ ಅಂತ ಇದ್ದಾನೆ. ಅಲ್ಲಿ ಪರಬ್ರಹ್ಮ ವಸ್ತುವನ್ನ, ಬ್ರಹ್ಮಸಿದ್ಧಿಯನ್ನು ಪಡೆದಂತಹ ಸನ್ಯಾಸಿಯ ಸಂಚಾರವು ಯಸ್ಯ ಸಾಕ್ಷಾತ್ ಆ ಚತುರ್ಮುಖ ಬ್ರಹ್ಮನ ಆಟವೇ ಸರಿಯಾಗಿದೆ. ಅಂತಹ ಸನ್ಯಾಸಿ ಇವತ್ತು ನಮ್ಮ ದ್ವಾರಕೆಗೆ ಬಂದಿದ್ದಾನೆ. ನಮ್ಮರಸನಭ್ಯುದಯ ಪ್ರಪಂಚವಿದೆಂದು ನಗರದಲ್ಲಿ, ನಮ್ಮ ಅರಸನ ಅಭ್ಯುದಯ, ಅವನ ಉತ್ತರೋತ್ತರವಾದ ಅಭಿವೃದ್ಧಿಗೋಸ್ಕರವಾಗಿ ಇದು ಭಗವಂತ ಬರೆದಿರುವಂತಹ ಕೊಡ್ತಾ ಇರುವಂತಹ ಸೂಚನೆ. ಅವನಂತಹ ಸನ್ಯಾಸಿಗಳು ನಮ್ಮ ನಗರಕ್ಕೆ ಬಂದಿದ್ದಾರೆ ಅಂತ ಹೇಳಿಬಿಟ್ಟು ಹರಹಿದನು ಹರಿವಾರ್ತೆಯನು. ಎಷ್ಟು ಚೆನ್ನಾಗಿದೆ ನೋಡಿ ಪದ. ಆ ಪರಮಾತ್ಮ ಶ್ರೀಕೃಷ್ಣನು ಡಂಗೂರವನ್ನು ಸಾರಿಸಿದ್ದಾನೆ. ಕೇಳಿರಪ್ಪೋ ಕೇಳಿರಿ ಅಂತ ಹೇಳಿ ಪರಮಹಂಸ ಸ್ವರೂಪಿ ಒಬ್ಬರು ಹೀಗೆ ಬಂದಿದ್ದಾರೆ ನಮ್ಮ ಪುರದ ಹೊರಗೆ ಹೊರಬಾಹೆಯಲ್ಲಿ, ಅಲ್ಲಿ ಕಾಡಿನಲ್ಲಿ ವಾಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಡಂಗೂರವನ್ನು ಹೊಡೆಸಿದ್ದಾನೆ ಶ್ರೀಕೃಷ್ಣ. ಹರಹಿದನು ಹರಿವಾರ್ತೆಯನು. ಹರಿ ಅಂದರೆ ಕೃಷ್ಣ ಅಂತಲೂ ಹೌದು, ಹರಿ ಅಂದರೆ ವೇಗ ಅಂತಲೂ ಹೌದು. ಬೇಗ ಬೇಗ ಆ ವಾರ್ತೆ ಇಡೀ ದ್ವಾರಕೆಗೆಲ್ಲ ತಲುಪಲಿ ಅಂತಂದುಬಿಟ್ಟು ಪರಮಾತ್ಮ ಶ್ರೀಕೃಷ್ಣ ಡಂಗೂರವನ್ನು ಹೊಡೆಸಿ ಹೇಳ್ತಾ ಇದ್ದಾನೆ. ಈ ಒಂದು ವಿಷಯ, ಡಂಗೂರವನ್ನು ಹೊಡೆಸಿದ ವಿಷಯ, ಅದು ಕರ್ಣಾಕರ್ಣಿ ಅನ್ನೋ ಹಾಗೆ ಅದು ಬಲರಾಮನ ಕಿವಿಗೂ ತಟ್ಟಿದೆ. ತಾನರಿಯದಂತಿರೆ ಅಷ್ಟೇ ಅಲ್ಲ, ಕವಿ ಹೇಳ್ತಾ ಇದ್ದಾನೆ, ಕೃಷ್ಣ ಡಂಗೂರವನ್ನು ಹೊಡೆಸ್ಬಿಟ್ಟು ತನಗೇನೂ ಗೊತ್ತಿಲ್ವೋ ಏನೋ ಅನ್ನೋ ರೀತಿ ಕಪಟನಾಟಕ ಸೂತ್ರಧಾರಿ ಅಲ್ಲಿದ್ದಾನೆ. ಆ ವಾರ್ತೆ, ಈ ಪರಮಹಂಸರು ಬಂದಿದ್ದಾರೆ ಅನ್ನೋ ವಾರ್ತೆ ಆ ಒಂದು ನೀಲಾಂಬರನು, ಆ ನೀಲಾಂಬರ ಅಂದರೆ ರೌಹಿಣೇಯ ನೀಲಾಂಬರ ಅಂದರೆ ಬಲರಾಮ, ಬಲರಾಮನ ಕಿವಿಗೂ ಬೀಳುತ್ತೆ. ಬಹಳೋತ್ಸವದೊಳೈದಿದನು ಆತ ನಿದ್ದೆಡೆಗೆ. ಅವನು ಯಾವಾಗ ಈ ರೀತಿ ಶ್ರೇಷ್ಠ ವರ್ಗದ ಸನ್ಯಾಸಿಗಳು ಬಂದಿದ್ದಾರೆ ಅಂತ ಗೊತ್ತಾಗ್ಬಿಡ್ತೋ, ಬಹಳ ಸಂಭ್ರಮದಿಂದ ಆ ಅರ್ಜುನ ಯತಿಯನ್ನ ಕಾಣೋದಕ್ಕೋಸ್ಕರವಾಗಿ ಅವನು ಇದ್ದ ಸ್ಥಳಕ್ಕೆ ಬಲರಾಮ ಬರ್ತಾ ಇದ್ದಾನೆ.
ವಂದಿಸಿದನಾ ಮುನಿಪತಿಯನು ಅಭಿವಂದಿತಾಶೀರ್ವಾದ ಸಂಗತಿಯಿಂದ ವಿವರಿಸಿದನು. ಚತುರ್ದಶ ವಿದ್ಯೆಗಳ ಗತಿಯ ನಿಂದು ಮೂಗಿನ ಬೆರಳಿನಲಿ ಸಾನಂದಮಿಗೆ ಬೆರಗಾಗಿ ನಮ್ಮಯ ಮಂದಿರಕ್ಕೆ ನೀವು ವಿಜಯ ಮಾಡುವುದನುತ ಕೈ ಮುಗಿದ.
ಬಲರಾಮ ಅರ್ಜುನ ಇದ್ದ ಕಡೆಗೆ ಬಂದಿದ್ದಾನೆ. ಬಂದುಬಿಟ್ಟು ವಂದಿಸಿದನು ಆ ಮುನಿಪತಿಯನು, ವಂದಿಸಿದನು ಆ ಮುನಿಪತಿಯನು ಅಂತ ಕವಿ ಅಲ್ಲಿ ಎಷ್ಟು ಸೂಕ್ಷ್ಮವಾಗಿ ಬರೆದಿದ್ದಾನೆ ಕೊಡಿ ನೋಡಿ. ಮುನಿಯೂ ಹೌದು, ಅವನು ಮುಂದೆ ಇವನ ತಂಗಿಯ ಪತಿಯೂ ಹೌದು ಅನ್ನೋ ಒಂದು ಶ್ಲೇಷಾರ್ಥವನ್ನು ಅಲ್ಲಿ ಚೆನ್ನಾಗಿ ತುಂಬಿಟ್ಟಿದ್ದಾನೆ. ಆ ಮುನಿಪತಿಯನ್ನ ವಂದಿಸ್ತಾ ಇದ್ದಾನೆ ಬಲರಾಮ. ಅವನು ಆಶೀರ್ವಾದ ಮಾಡ್ತಾನೆ ಅರ್ಜುನ ವಂದಿತಾಶೀರ್ವಾದ ಸಂಗತಿಯಿಂದ. ಅವನು ಆಶೀರ್ವಾದ ಮಾಡಿದ ನಂತರ ಅವನು ವಿವರಿಸಿದನು ಚತುರ್ದಶ ವಿದ್ಯೆಗಳ ಗತಿಯ ಅಂತ ಇದ್ದಾನೆ ಮಹಾಕವಿ. ಅರ್ಜುನ 14 ವಿದ್ಯೆಗಳ ಮಾರ್ಗವನ್ನು ಹೇಳ್ಬಿಡ್ತಾನಂತೆ. ಚತ್ವಾರೋ ವೇದ ಷಡಾಂಗಾನಿ ಪೌರಾಣಂಚ ಮೀಮಾಂಸಂ ನ್ಯಾಯಶಾಸ್ತ್ರಂಚ ಅರ್ಥವಿಸ್ತರ ಸ್ಯಾಚ್ಛೇ ಚತುರ್ದಶ ವಿದ್ಯಾ ಅಂತ ಹೇಳಿ ಮಲ್ಲಿನಾಥ ರಘುವಂಶದಲ್ಲಿ ವ್ಯಾಖ್ಯಾನ ಮಾಡಿದ್ದಾನೆ. ಅಂದರೆ ಚತ್ವಾರೋ ವೇದ, ನಾಲ್ಕು ವೇದಗಳು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಷಡಾಂಗಾನಿ ವೇದಕ್ಕೆ ಸಂಬಂಧಪಟ್ಟಿರುವಂತಹ 6 ಅಂಗಗಳು, ಶಿಕ್ಷಾ, ವ್ಯಾಕರಣ, ನಿರುಕ್ತ, ಕಲ್ಪ, ಜ್ಯೋತಿಷ, ಛಂದಸ್ಸು. 6 4 10. ಚತುರ್ದಶ ವಿದ್ಯಾ ಅದು 14 ವಿದ್ಯೆಗಳು. ಪೌರಾಣಂಚ ಮೀಮಾಂಸಂ, 18 ಪುರಾಣಗಳು ಸೇರಿ ಒಂದು ವಿದ್ಯೆ. ಪೌರಾಣಂಚ ಮೀಮಾಂಸಂ, 2 ಮೀಮಾಂಸೆಗಳು, ಪೂರ್ವ ಮೀಮಾಂಸೆ ಮತ್ತು ಉತ್ತರ ಮೀಮಾಂಸೆ. ಉತ್ತರ ಮೀಮಾಂಸೆ ಅಂದರೆ ವೇದಾಂತನೇ ಹೌದು. ಹಾಗೆ ಮೀಮಾಂಸವು ಒಂದು, ಎರಡು ಸೇರಿ ಎರಡು ಮೀಮಾಂಸೆ ಸೇರಿ ಒಂದು, ಅಲ್ಲಿಗೆ 12. ಪೌರಾಣಂಚ ಮೀಮಾಂಸಂ ನ್ಯಾಯಶಾಸ್ತ್ರಂಚ ಅರ್ಥವಿಸ್ತರ. ನ್ಯಾಯಶಾಸ್ತ್ರ, ನ್ಯಾಯದಾನದ ವ್ಯವಸ್ಥೆ ಹೇಗಿರಬೇಕು, ಏನು ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಅಂತ ನಾವು ಇವತ್ತು ಕರಿತೇವೋ ಅದೇ ನ್ಯಾಯಶಾಸ್ತ್ರ. ಅರ್ಥವಿಸ್ತರ ಸ್ಯಾತ್ ಛೇ ಚತುರ್ದಶ ವಿದ್ಯಾ. ಅರ್ಥವಿಸ್ತರ, ಅರ್ಥಶಾಸ್ತ್ರ, economic status of the nation ಅಂತ ಏನು ಹೇಳ್ತೀವಿ, ಎಷ್ಟು ಸದೃಢವಾಗಿರಬೇಕು ರಾಷ್ಟ್ರ, ಅದರ ಆರ್ಥಿಕ ವ್ಯವಸ್ಥೆ ಹೇಗಿರಬೇಕು, ಆರ್ಥಿಕ ತಜ್ಞರು ಹೇಗಿರಬೇಕು ಅಂತ ಹೇಳುವಂಥದ್ದು ಅರ್ಥಶಾಸ್ತ್ರದಲ್ಲಿ ಹೇಳಿರುವಂಥ ವಿಷಯ. ಕೌಟಿಲ್ಯನ ಅರ್ಥಶಾಸ್ತ್ರ ಬಹಳ ಪ್ರಸಿದ್ಧಿಯಾಗಿದೆ ಅಂತ ಎಲ್ರಿಗೂ ಗೊತ್ತಿದೆ. ಹೀಗೆ ಈ 14 ವಿದ್ಯೆಗಳ ವಿಷಯಗಳನ್ನು ವಿಸ್ತಾರವಾಗಿ ಅರ್ಜುನ ಹೇಳಿಬಿಡ್ತಾನೆ. ನಿಂದು ಮೂಗಿನ ಬೆರಳಿನಲ್ಲಿ ಸಾನಂದಮಿಗೆ ಬೆರಗಾಗಿ. ಈ ವಿಷಯವನ್ನು ಕೇಳಿಬಿಟ್ಟು ಬಲರಾಮನಿಗೆ ಪರಮಾಶ್ಚರ್ಯವಾಗಿಬಿಟ್ಟು ಮೂಗು ಮೇಲೆ ಬೆರಳಿಟ್ಕೊಂಡ್ಬಿಡ್ತಾನಂತೆ. ಇಟ್ಕೊಂಡ್ಬಿಟ್ಟು ಬೆರಗಾಗ್ಬಿಟ್ಟಿದ್ದಾನೆ. ನಮ್ಮಯ ಮಂದಿರಕ್ಕೆ ನೀವು ವಿಜಯ ಮಾಡುವುದೇನು ಅಂತ ಕೈ ಮುಗಿದು, ನೀವು ನಮ್ಮ ಮಂದಿರಕ್ಕೆ ಬರಲೇಬೇಕು, ನಮ್ಮ ಅರಮನೆಗೆ ದಯಮಾಡಿಸಬೇಕು ಅಂತ ಹೇಳಿ ಕೈ ಮುಗಿದುಕೊಂಡು ಬಲರಾಮ ಅರ್ಜುನನನ್ನ ತನ್ನ ಅರಮನೆಗೆ ಆಹ್ವಾನವನ್ನು ಮಾಡ್ತಾ ಇದ್ದಾನೆ.